ನಮಸ್ಕಾರ ಕರ್ನಾಟಕ. ಇವತ್ತು ಜಯನಗರ 4th ಬ್ಲಾಕಲ್ಲಿ BDA ಕಾಂಪ್ಲೆಕ್ಸಲ್ಲಿ ಒಂದು ಘಟನೆ ನಡೆದಿದೆ ಗುರು. ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಅವನಜ್ಜಿ ಇನ್ನೂ ಒಂದು ಹೇಳ್ತೀನಿ, ಕಷ್ಟಪಟ್ಟು 70 ವರ್ಷ ಆಗಿದೆಯಂತೆ ಅವ್ರಿಗೆ ವಯಸ್ಸು. ಕೈಗಳಲ್ಲಿ ಬ್ಯಾಗ್ನ ನೇತಾಕೊಂಡು ಅದನ್ನು ವ್ಯಾಪಾರ ಮಾಡ್ಕೊತ ಜೀವನ ಸಾಗಿಸ್ತಾ ಇರ್ತಾರೆ. ಅಂಥವ್ರ ಮೇಲೆ ಏನೋ ದೊಡ್ಡ ಕಿಲಾಡಿಗಳ ಥರ ಈ ಮಾರ್ಷಲ್ಸ್ಗಳು ಇಲ್ಲಿ ವ್ಯಾಪಾರ ಮಾಡೋಂಗಿಲ್ಲ, ಅದು ಮಾಡೋಂಗಿಲ್ಲ, ಇದನ್ನೆಲ್ಲ ಸೀಸ್ ಮಾಡ್ತೀವಿ, ಕಿತ್ಕೊಳ್ಳೋಕೆ ಹೋಗ್ತಾರೆ. ಆ ವಯಸ್ಸಾಗಿರೋ ಒಬ್ಬರು ವೃದ್ಧರು ಏನಿದ್ದಾರೆ ಆ ಬ್ಯಾಗ್ನೆಲ್ಲ ಕಿತ್ಕೊಳ್ಳೋಕೆ ಹೋಗ್ತಾರೆ. ಕಿತ್ತೋದು ನನ್ನ ಮಕ್ಕಳು. ಇವರ ತಂದೆ ವಯಸ್ಸಾಗಿದೆ, ಕಾಮನ್ ಸೆನ್ಸ್ ಬೇಡವಾ? ಅಷ್ಟು ಬೇಡ್ಕೊತಾ ಇದ್ದಾರೆ. ಎಂಥ ನನ್ನ ಮಕ್ಕಳಪ್ಪ ಇವರು. ಚಿಲ್ಲರೆ ಕಾಸಿಗೋಸ್ಕರ ವಯಸ್ಸಾಗಿರೋರಿಗೆ ಈ ಥರ ಎಲ್ಲ ದರ್ಪ ತೋರಿಸ್ತಿರಲ್ರೋ. ನಿನ್ನ ತಿರ್ಕೆ ದೌಲತ್ತೆಲ್ಲ ಬೇರೆಯವ್ರ ಹತ್ರ ತೋರಿಸ್ಕೊಳ್ಳೋಕ್ಕೆ ತಾಕತ್ತಿಲ್ಲ, ಈ ವಯಸ್ಸಾದವ್ರ ಹತ್ರ ಎಲ್ಲ ತೋರ್ಸೋಕೆ ಹೋಗ್ತಿರಲ್ರೋ. ನಿಮ್ಮ ತಂದೆ ವಯಸ್ಸಾಗಿದೆ ಅಂತ ಒಂಚೂರು ಪರಿಜ್ಞಾನ ಬೇಡವಾ? ಹೋಗ್ಲಿ ಒಂಚೂರಾದರೂ ಮಾನವೀಯತೆ ಗುಣ ಬೇಡವಾ ನಿಮಗೆ? ಯಾವ ಸೀಮೆ ಕೆಲಸ ಮಾಡ್ತೀರಯ್ಯ ನೀವೆಲ್ಲ? ನಮ್ಗೆ ಅದೇ ಅರ್ಥ ಆಗ್ತಾಯಿಲ್ಲ. ಫಸ್ಟ್ ಆಫ್ ಆಲ್ ಈ marshals ಅಂತ ಏನು BBMP ಅವ್ರು ಮಾಡಿದಾರೋ ವೇಸ್ಟು ಗುರು. ಬೆಳಿಗ್ಗೆ ಎದ್ದು ಕಸದ ಗಾಡಿನ ಬರ್ಕೊತಾ ಇರ್ತಾರೆ, ಇವ್ರಿಗೆ ಬಿಟ್ಟು ಸಂಬಳ ಬೇರೆ. ಏನಕ್ಕೆ ಇವ್ರನ್ನ ಇಟ್ಕೊಂಡು ಏನು ಮಾಡಬೇಕು ಅಂತ? ಒಟ್ಟಿನಲ್ಲಿ ನಮ್ಮ ಟ್ಯಾಕ್ಸ್ ದುಡ್ಡು ಏನಿದೆ ಬಿಟ್ಟಿಯಾಗಿ ಎಲ್ಲರಿಗೂ ಸಂಬಳ ಕೊಡೋ ಥರ ಆಗ್ಬಿಟ್ಟಿದೆ. ಈ ಮಾರ್ಷಲ್ಸ್ಗಳು ಅನ್ನೋದನ್ನ ಫಸ್ಟು ಕಿತ್ತು ಒಗಿಬೇಕು ಅಂತ ನನ್ನ ಅನಿಸಿಕೆ. ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇವ್ರಿಗೆ ಏನಾದರೂ ಒಂದು ಶಿಕ್ಷೆ ಆಗಬೇಕು ಗುರು, ಇಲ್ಲ ಅಂದರೆ ಇವರ ಮಕ್ಕಳು ಬುದ್ಧಿ ಕಲಿಯಲ್ಲ. ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.